Hi friends, Shanthi Shenoy ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ ನಾನು ಫಾರ್ಮಿಗೆ ಹೋಗಿ ಹಲಸಿನಕಾಯಿ ತಗೊಂಡು ಬಂದಿದ್ದೆ. ಸೊ ಇವಾಗ ಅದನ್ನು ಉಪ್ಪಿಗೆ ಹೇಗೆ ಹಾಕೋದು ಅಂತ ನಿಮಗೆ ತೋರಿಸಿಕೊಡ್ತೇನೆ, ಓಕೆನಾ? ಎಲ್ಲ ನಮ್ಮದು ಅಮ್ಮಂದು ಕೆಲವೆಲ್ಲ ಟೆಕ್ನಿಕ್ಸ್ ಇದೆ, ಉಪ್ಪಿಗೆ ಹಾಕೋ ಟೆಕ್ನಿಕ್ಸು. ಉಪ್ಪಿಗೆ ಹಾಕೋ ಕೆಲಸ ಏನು ಸುಲಭ ಏನಿಲ್ಲ. ಸೊ ಅದೇನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಮೊದಲಿಗೆ ನಾವು ತಂದ ಕಾಯಿಯಲ್ಲಿ ಎಲ್ಲವನ್ನು ಉಪ್ಪಿಗೆ ಹಾಕ್ಲಿಕ್ಕೆ ಆಗ್ತದಾ ಅಥವಾ ಇದರಲ್ಲಿ ಸ್ವಲ್ಪ ಜಾಸ್ತಿ ಬೆಳೆದಿದ್ರೆ ಉಪ್ಪಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಯಾಕಂತ ಆಮೇಲೆ ಹೇಳ್ತೇನೆ. ಓಕೆ, ಸೊ ಅದನ್ನು ಚೆಕ್ ಮಾಡಿ ನೋಡುವ. ಸೊ ಇದನ್ನು ಚೆಕ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಹೀಗೆ ಹೊಡೆದ್ರೆ ನೋಡಿ, ಸೌಂಡ್ ಕೇಳಿ, ಇದು ಟಕ್ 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 ಅಂತ ಸೌಂಡ್ ಬರ್ತದಲ್ಲ, ಇದು ನೋಡಿ ಡುಬ್ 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 ಆಗ್ತದಲ್ಲ, ಇದು ಡುಬ್ ಡುಬ್ ಆಗಿದೆ ಅಂದ್ರೆ ಇದು ಸ್ವಲ್ಪ ಜಾಸ್ತಿ ಬೆಳೆದಿದೆ, ಹಣ್ಣಾಗ್ಲಿಕ್ಕೆ ರೆಡಿ ಆಗಿದೆ ಅಂತ ಅರ್ಥ, ಗೊತ್ತಾಯ್ತಲ್ಲ? ಇದನ್ನು ಉಪ್ಪಿಗೆ ಹಾಕಿದ್ರೆ ಹಲಸಿನ ಸೊಳೆ ಉಪ್ಪಿಗೆ ಹಾಕಿದ್ಮೇಲೆ ಒಂಥರ ತುಂಬಾ ಹುಳಿ ಹುಳಿ ಆಗ್ತದೆ. ಸೊ ಇದು ಹುಳಿ ನಮಗೆ ಬರಬಾರ್ದು, ಅದು ಒಳ್ಳೇದಾಗೋದಿಲ್ಲ. ಅದಕ್ಕೋಸ್ಕರ ಇಂಥ ಕಾಯಿಯನ್ನು ಉಪ್ಪಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಅದನ್ನು ಅವಾಯ್ಡ್ ಮಾಡುವ. ಓಕೆ, ಸೊ ಇದು ಈಗ ಉಪ್ಪಿಗೆ ಹಾಕ್ಲಿಕ್ಕೆ ಆಗುದಿಲ್ಲ ನೋಡಿ. ಹಾಗೆ ಉಳಿದದನ್ನು ಸಹ ಹಾಗೆ ಚೆಕ್ ಮಾಡಿ ನೋಡುವ. ನೋಡಿ ನೋಡಿ, ಇದು ಟಕ್ ಟಕ್ ಆಗ್ತದೆ, ಇದು ಟಕ್ ಟಕ್ ಆಗ್ತದೆ, ಇದು ಟಕ್ ಟಕ್ ಆಗ್ತದೆ, ಇದು ನೋಡಿ ಎಲ್ಲ ಸೇಮ್ ಸೌಂಡ್. ಇದು ಮಾತ್ರ ಸ್ವಲ್ಪ ಡಿಫ್ರೆಂಟ್ ಸೌಂಡ್ ಕೊಡ್ತಾ ಇದೆ ನೋಡಿ ನೋಡಿ. ಸೊ ಇದನ್ನು ಉಪ್ಪಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಇದನ್ನು ಹಣ್ಣಾಗ್ಲಿಕ್ಕೆ ಇಡುವ, ಹಣ್ಣಾದ ಮೇಲೆ ಬಿಡಿಸಿ ತಿನ್ನೋದು. ಓಕೆ, ಸೊ ಬನ್ನಿ ಉಪ್ಪಿಗೆ ಹಾಕೋದು ಹೇಗೆ ಅಂತ ತೋರಿಸಲಿಕ್ಕೆ. ನನಗೆ ನೋಡಿ ಇದು ಕೈ ನೋವು, ಹಾಗಾಗಿ ನನ್ನ ಮಗನ ಹತ್ರ ಹೇಳಿದ್ದೇನೆ ಸ್ವಲ್ಪ ಇದನ್ನು ಭಾಗ ಮಾಡಿ ಕೊಡು, ಆಮೇಲೆ ಚಿಕ್ಕ ಚಿಕ್ಕ ತುಂಡಾದ್ಮೇಲೆ ಕಟ್ ಮಾಡಿ ಈಸಿ ಆಗ್ತದೆ. ಸೊ ಬನ್ನಿ ತೋರಿಸ್ತೇನೆ. ಓಕೆ ಓಕೆ, ಈಗ ನಾವು ಅಮ್ಮ ಕುತ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿದೆ ಹೇಗೆ ಕಟ್ ಮಾಡೋದು ಹೇಳಿ. ಸೊ ಅಮ್ಮ ಕಟ್ ಮಾಡ್ತೀರಾ? ನಾನು ಕ್ಲೀನ್
ಕಟ್ ಮಾಡ್ತೇನೆ, ಕ್ಲೀನ್ ಮಾಡು. ನೀನು ಹಾಗೆ ಏನು ಬಂದು ಬಿಟ್ಟದ್ದು?
ಮತ್ತೆ ಕ್ಲೀನ್ ಮಾಡ್ಲಿಕ್ಕೆ ಕುತ್ಕೊಂಡದ್ದು.
ಕ್ಲೀನ್ ಮಾಡಿ ಕುತ್ಕೊಳ್ಬೇಕಾದ್ರೆ ಕ್ಯಾಪ್ ಹಾಕ್ಬೇಕು.
ಕ್ಯಾಪ ಯಾಕೆ ಬಾ, ನನಗೆ ಕಿರಿಕಿರಿ ಆಗ್ತದೆ.
ನೋಡು, ನಾನು ಕಿರಿಕಿರಿ ಆದ್ರೆ ಕೂದಲು ಇದರಲ್ಲಿ ಬಿದ್ದರೆ ಎಲ್ಲ ಹಾಳಾಗ್ತದೆ.
ಕೂದಲು ಬಿದ್ರೆ ಹಾಳಾಗ್ತದ?
ಹಾ,
ಓ, ಇಷ್ಟು ಕಷ್ಟಪಟ್ಟದ್ದು ವೇಸ್ಟ್ ಆಗ್ತದೆ.
ಸರಿ,
ಇಲ್ಲಿ ಕ್ಯಾಪ್ ಹಾಕಿ ಬರ್ತೇನೆ. ಇದು ಕ್ಯಾಪ್ ಇಲ್ಲದಿದ್ರೆ ಎಂತ ಮಾಡ್ಬೇಕು? ಒಂದು ವೇಳೆ ಕ್ಯಾಪ್ ಇಲ್ಲದಿದ್ರೆ ಬಟ್ಟೆ ಕಟ್ಟಬೇಕಾ?
ಕ್ಯಾಪ್ ಬಟ್ಟೆ ಕಟ್ಬೇಕು.
ಸರಿ, ಓಕೆ. ಆದ್ರೆ ಅಮ್ಮ ನಂಗೊಂದು ಡೌಟು, ಮೇಣದಾಗ್ತದಲ್ಲ ಕೈಗೆ, ಎಣ್ಣೆ ಬೇಕು ನಂಗೆ.
ಎಂತ? ಆಹಾ, ಎಣ್ಣೆ ಹಾಕಿದ್ರೆ ಎಲ್ಲ ಹಾಳಾಗ್ತದೆ, ನಮ್ದು ಪಟ್ಟ ಕಷ್ಟ ಎಲ್ಲ ಹೋಗ್ತದೆ.
ಈಗ ಎಣ್ಣೆ ಹಾಕ್ಲಿಕ್ಕೆ ಸಿಲ್ವಾ? ಕೈಗೆ ಅಂಟಂಟಾದ್ರೆ ಎಂತ ಮಾಡುದು?
ಇಲ್ಲ ಇಲ್ಲ, ನೀರಲ್ಲಿ ಕೈ ಮುಳುಗಿಸ್ಬೇಕು. ನೀರು ತಗೊಂಬ.
ನೀರ್ ಬೇಕಾ?
ಹಾ,
ಅಬ್ಬಾ, ಆಯ್ತು ನೋಡಿ. ಅದೀಗ ಮೇಣ ಹೋಗದಿದ್ರೆ ನಮ್ಮಮ್ಮ ಇದು ಬಟ್ಟೆ ತುಂಡನ್ನು ಕೈಗೆ ನೀರಲ್ಲಿ ಮುಳುಗಿಸಿ ನೀರನ್ನು ಹಿಡಿದು ಅದರ ಮೇಣವನ್ನು ತೆಗಿತಾರೆ. ಆಗ ಸುಲಭವಾಗಿ ಅದರದ್ದು ಏನದು ಅಂಟು ಮೇಣ ಇದೆಯಲ್ಲ ಅದೆಲ್ಲ ಹೋಗ್ತದೆ ಅಲ್ಲಮ್ಮ?
ಹೌದು.
ಸೊ ನನಗೂ ಹಾಗೆ ಕೈಗೆ ಎಣ್ಣೆ ಒರೆಸುವ ಹಾಗಿಲ್ಲ ಅಂತೆ, ತಲೆ ಕೂದಲು ಅದಕ್ಕೆ ಬೀಳುವ ಹಾಗಿಲ್ಲ ಅಂತೆ. ತಲೆ ಕೂದಲು ಬಿದ್ದರೆ ಅದು ಉಪ್ಪಿಗೆ ಹಾಕಿದ್ಮೇಲೆ ಅದು ಕೆಟ್ಟು ಹೋಗ್ತದಂತೆ. ಅದೇ ರೀತಿ ಕೈಗೆ ಎಣ್ಣೆ ಹಾಕೊಂಡು ಮಾಡಿದ್ರು ಅದು ಕೆಟ್ಟು ಹೋಗ್ತದಂತೆ. ಹಾಗಾಗಿ ಎಣ್ಣೆ ಹಾಕುವ ಹಾಗೆ ಸಹ ಇಲ್ಲ, ಕೂದಲು ಬೀಳುವ ಹಾಗೆ ಸಹ ಇಲ್ಲ. ಬರೀ ನೀರು ಇಟ್ಕೊಂಡು ಕೈದು ಅಂಟು ಅವಾಯ್ಡ್ ಮಾಡ್ಲಿಕ್ಕೆ ನೀರಲ್ಲಿ ಹೀಗೆ ಕೈ ಮುಳುಗಿಸಿ ಅದು ಸೊಳೆಯನ್ನು ಬಿಡಿಸ್ಕೊಳ್ಳೋದು.
ಅಮ್ಮಂದು ಲೇಟ್ ಆಗ್ತದೆ ಮಾರಾಯ, ನೀ ಕೂತ್ಕೋ. ಅವರಿಗೆ ಕೈ ಅದು ಗಟ್ಟಿ ಇದೆ, ಅವರಿಗೆ ಶಕ್ತಿ ಸಾಲುದಿಲ್ಲ, ನೀನೇ ಮಾಡೋದಿಲ್ಲ. ನೋಡಿ, 5 ಮೀಡಿಯಂ ಸೈಜ್ ಹಲಸಿನ ಕಾಯಿಗೆ ಸಾಧಾರಣ ನೋಡಿ ಇಷ್ಟಾಯಿತು. ಇದಕ್ಕೊಂದು 2 ಕೆಜಿ ಹರಳುಪ್ಪು ಬೇಕು. ಓಕೆ, ಹರಳುಪ್ಪು ಅಂದರೆ ಕಲ್ಲುಪ್ಪು. ಸೊ ಈಗ ಉಪ್ಪಿಗೆ ಹಾಕೋದು ಹೇಗೆ ಹೇಳಿ ತೋರಿಸ್ತೇನೆ. ಮೊದಲಿಗೆ ಕೈಯನ್ನು ಕ್ಲೀನ್ ಮಾಡಿ ಇಡಬೇಕು. ಕೈಗೆ ಯಾವುದೇ ಥರದ ಎಣ್ಣೆ ಪಸೆ ಆಗಲಿ ಅಥವಾ ಕೂದಲು ಅದು ಇದು ಯಾವುದು ಬೀಳದಾಗೆ ನೋಡ್ಕೊಳ್ಬೇಕು. ಆಮೇಲೆ ಈ ಕಲ್ಲುಪ್ಪು ಏನಿದೆ ಇದನ್ನು ಹಾಕೋದು ಇದಕ್ಕೆ. ಇದು 1 ಕೆಜಿ ಕಲ್ಲುಪ್ಪಿದೆ ಇವಾಗ ನೋಡಿ. ಮಿಕ್ಸ್ ಮಾಡ್ತೀಯಮ್ಮ? ಇದನ್ನು ನಮ್ಮಮ್ಮ ಚಂದ ಮಾಡಿ ಮಿಕ್ಸ್ ಮಾಡ್ತಾರೆ ಇವಾಗ. ನೋಡಿ, ಈ ಥರ ಚೆನ್ನಾಗಿ ಒತ್ತಿ ಒತ್ತಿ ಮಿಕ್ಸ್ ಮಾಡಬೇಕು, ಓಕೆನಾ? ಈಗ ಎಲ್ಲ ಮಿಕ್ಸ್ ಆಗಿದೆ ಉಪ್ಪು ಇದರಲ್ಲಿ. ಈಗ ಇನ್ನೊಂದು ಲೇಯರ್ ಹಾಕುವ ಇದ್ರ ಮೇಲೆ ಈ ಥರ. ಲೇಯರ್ ಆಯ್ತಲ್ಲ. ಈಗ ಆ ಲೇಯರ್ ಮೇಲೆ ಇನ್ನೊಂದು ಕೆಜಿ ಉಪ್ಪು ಈ ಥರ ಹಾಕಬೇಕು. ಓಕೆ, ಇದನ್ನು ಹೀಗೆ ಇದ್ರ ಮೇಲೆ ಬಿಡಿಸಿಡುವ. ಹೀಗೆ ಇದು ಈ ಥರ ಇದು ಸ್ಪ್ರೆಡ್ ಮಾಡಿ ಇಡುವ. ಇದೊಂದು 2 ಗಂಟೆ ಬಿಟ್ಟು ಇದನ್ನು ಓಪನ್ ಮಾಡುವಾಗ ಇದು ನೀರು ಬಿಟ್ಟಿರ್ತದೆ. ಓಕೆ, ನೀರು ಬಿಟ್ಟಾಗ ಇದನ್ನು ಪುನಃ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಸೊ ಈಗ ಸದ್ಯಕ್ಕೆ ಇದನ್ನು ಮುಚ್ಚಿಡುವ. ಇಷ್ಟು ಮಾಡಿ ಒಂದು 2 ಗಂಟೆ ಬಿಟ್ಟು ನಾನು ತೋರಿಸ್ತೇನೆ ನಿಮಗೆ. ಓಕೆ, ಇದನ್ನೀಗ ಇದು ಕ್ಲೀನಾಗಿ ವಾಶ್ ಮಾಡಿಟ್ಟ ಬೆಡ್ಶೀಟು. ಸೊ ಇದನ್ನು ಇದ್ರ ಮೇಲೆ ಮುಚ್ತಾ ಇದ್ದೇನೆ. ಓಕೆ, ಈಗ 2 ಗಂಟೆ ಬಿಟ್ಟು ನಾನು ಓಪನ್ ಮಾಡಿ ತೋರಿಸ್ತೇನೆ, ಓಕೆನಾ? ಈಗ 2 ಗಂಟೆ ಆಯಿತು. ಓಕೆ, 2 ಗಂಟೆ ಆದಮೇಲೆ ಇದನ್ನು ಓಪನ್ ಮಾಡ್ತಾ ಇದ್ದೇನೆ. ಹೇಗೆ ಆಗಿದೆ ನೋಡುವ. ನೋಡಿ, ಇದು ಸ್ವಲ್ಪ ಈಗ ಕೆಳಗೆ ಹೋಗಿದೆ ಅಲ್ಲ, ನೀರು ಬಿಟ್ಕೊಂಡಿದೆ. ಈಗ ಇದನ್ನು ನೋಡಿ, ಕೆಳಗೆ ನೀರು ನಿಂತಿದೆ ನೋಡಿ, ತೋರಿಸ್ತೇನೆ ನೋಡಿ. ನೋಡಿದ್ರಾ, ನೀರು ಬಿಟ್ಟಿದೆ. ಇದಕ್ಕೆ ನಾನು ನೀರು ಹಾಕಲಿಲ್ಲ, ಬರೀ ಇದು ಹಲಸಿನ ಕಾಯ್ದು ಮತ್ತು ಉಪ್ಪು ಒಟ್ಟಿಗೆ ಆಗಿ ಇದು ಸಪ್ರೇಟ್ ಆದ ನೀರು. ಓಕೆ, ಇದನ್ನು ಮತ್ತೆ ಒಂದು ರೌಂಡ್ ಈ ಥರ ಮಿಕ್ಸ್ ಮಾಡಿ ಇದನ್ನೀಗ ಬಾಟ್ಲಿಯಲ್ಲಿ ಹಾಕ್ಕೊಳ್ತೇನೆ, ಓಕೆನಾ? ಇದಕ್ಕೆ ಅಲ್ಯೂಮಿನಿಯಂ ಜಾರಲ್ಲೆಲ್ಲ ಹಾಕ್ಬಾರ್ದು, ಇದು ಒಂದು ಪ್ಲಾಸ್ಟಿಕ್ಕಲ್ಲಿ ಇಲ್ಲದ್ರೆ ಪಿಂಗಾಣಿ ಭರಣಿ ಬರ್ತದೆ, ಅದರಲ್ಲಿ ಹಾಕಬೇಕು, ಓಕೆನಾ?
ಇದು ಅದಕ್ಕೆ ಹಾಕಿದ ಉಪ್ಪು. ಸೊ ಮೇಲ್ಗಡೆ ಹಾಕ್ತಾ ಇದ್ದೇನೆ ಇದನ್ನು. ಇದು ಅದರದೇ ಬಿಟ್ಟುಕೊಂಡ ಉಪ್ಪು ನೀರು. ಇದು ಇದಕ್ಕೆ ಹಾಕ್ತಾ ಇದ್ದೇನೆ. ಈ ಥರ ಒತ್ತಿ ಇಟ್ಟು ಮುಚ್ಚಳ ಹಾಕ್ತಾ ಇದ್ದೇನೆ. ಇದನ್ನೀಗ ಓವರ್ ನೈಟ್ ಇಟ್ಟು ನಾಳೆ ಬೆಳಿಗ್ಗೆ ಒಂದ್ಸರ್ತಿ ಇದನ್ನು ಹೇಗಾಗಿದೆ ಅಂತ ನೋಡಿ, ಸಪೋಸ್ ನೀರು ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ತೇನೆ. ಬಟ್ ಇವಾಗ ಇದು ಸರಿ ಇದೆ, ಆಯಿತಾ? ನಾಳೆ ಬೆಳಿಗ್ಗೆ ನೋಡುವ. ನೋಡಿ, ನಿನ್ನೆ ಉಪ್ಪಿಗೆ ಹಾಕಿದ್ದು ಸಾಯಂಕಾಲ, ಇದು ಇವಾಗ ಬೆಳಗಾಗಿದೆ. ಇವತ್ತು ಬೆಳಿಗ್ಗೆ ನೋಡಿ ನೋಡುವಾಗ ಇದು ಫುಲ್ ಇದ್ದದ್ದು ಅರ್ಧ ಆಗಿದೆ ನೋಡಿ. ಓಕೆ, ನೋಡಿ, ನಾನು ಒಳಗೆ ತೋರಿಸ್ತೇನೆ ಹೇಗೆ ಆಗಿದೆ ಹೇಳಿ. ನೋಡಿ, ಇದು ಹೇಗೆ ಹಾಕಿಟ್ಟದ್ದು ನಿನ್ನೆ ಹಾಗೆ ಇದೆ. ಇವಾಗ ಇದು ಬಾಟಲನ್ನು ನಾನು ಶೇಕ್ ಮಾಡ್ತೇನೆ. ಓಕೆ, ನೋಡಿ, ಇದನ್ನು ಈ ರೀತಿ ಫುಲ್ ಇದು ಮಿಕ್ಸ್ ಮಾಡಲಿಕ್ಕೆ ಸುಲಭ ಆಗ್ತದೆ ಹೀಗೆ ಶೇಕ್ ಮಾಡಿದರೆ. ಓಕೆ, ಹೀಗೆ ಮಾಡಿ ಇಟ್ಟರೆ ಆಯಿತು. ಓಕೆ, ಇದಿವಾಗ ಇದಕ್ಕೆ ಇನ್ನೂ ಸಹ ಉಪ್ಪು ಬಿಡಲಿಕ್ಕಿದೆ, ಇದರಲ್ಲಿ ಉಪ್ಪಿದೆ. ಮತ್ತು ನೀರು ಬೇಕಿದ್ದರೆ ನೋಡಿಕೊಂಡು ಇದು ಹಲಸಿನ ಸೊಳೆ ಮುಳುಗುವಷ್ಟು ನೀರು ಹಾಕುವ. ನೋಡಿ, ಇದರಲ್ಲಿ ಇವಾಗ 3/4 ಅಷ್ಟು ನೀರಾಗಿದೆ. ಸೊ ಇದಿವಾಗ ನೀರು ಸಾಕಾಗೋದಿಲ್ಲ, ಇದಕ್ಕೆ ನಾನು ಇದು ಹಲಸಿನ ಸೊಳೆ ಮುಳುಗುವಷ್ಟು ನೀರು ಹಾಕ್ತೇನೆ. ಅದಕ್ಕಿಂತ ಮೊದಲು ನಿನ್ನೆ ಇದು ಫುಲ್ ಆಯ್ತಂತ ಇದರಲ್ಲಿ ನಾನು ಸ್ವಲ್ಪ ಸಪ್ರೇಟ್ ಮಾಡಿ ಹಾಕ್ಕೊಂಡಿದ್ದೆ, ಇದನ್ನು ಅದರೊಳಗೆ ಹಾಕ್ತೇನೆ. ಓಕೆನಾ? ಇದು ನಾರ್ಮಲ್ ಕುಡಿಯೋ ನೀರು. ಇದನ್ನೀಗ ಹಲಸಿನ ಸೊಳೆ ಮುಳುಗೋ ತನಕ ಇದನ್ನು ಹಾಕುವ. ನೋಡಿ, ಇದು ಹಲಸಿನ ಸೊಳೆ ಮುಳುಗುವಷ್ಟು ನೀರು ಯಾಕೆ ಹಾಕಬೇಕಂದ್ರೆ, ಇದು ನೀರು ಹಲಸಿನ ಸೊಳೆಗೆ ಟಚ್ ಆಗದಿದ್ದರೆ ಇದು ಫಂಗಸ್ ಬರ್ತದೆ, ಅಂದರೆ ಕಪ್ಪಾಗ್ತದೆ ಅಥವಾ ಕೆಟ್ಟು ಹೋಗ್ತದೆ. ಓಕೆ, ಸೊ ಅದಕ್ಕೋಸ್ಕರ ಇದು ಹಲಸಿನ ಸೊಳೆ ಮುಳುಗುವಷ್ಟು ನೀರು ಹಾಕೋದು. ನೋಡಿ, ಇದೀಗ ಹಲಸಿನ ಸೊಳೆ ಇದರಲ್ಲಿ ಮುಳುಗಿದೆ. ಸೊ ಇನ್ನು ಇದನ್ನು ತೆಗೆದಿಡೋದು. ಆಮೇಲೆ ಇದು ಕರೆಕ್ಟಾಗಿ ಎಲ್ಲ ಉಪ್ಪೆಲ್ಲ ಇದಕ್ಕೆ ಎಳೆದ ಮೇಲೆ ನೆಕ್ಸ್ಟ್ ನಾನು ಇದರಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತ ತೋರಿಸಿಕೊಡ್ತೇನೆ. ಅಲ್ಲಿ ತನಕ take care, love you all. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.